ಗಣೇಶ ಮೆರವಣಿಗೆ ವೇಳೆ ಕಲ್ಲು ತೂರಾಟ ಪ್ರಕರಣಕ್ಕೆ ಸಂಬಂಧಿಸಿದಂತೆ 6 ಪ್ರಕರಣಗಳು ದಾಖಲಾಗಿದ್ದು 48 ಜನರನ್ನ ಬಂಧಿಸಲಾಗಿದೆ. ಸೂಕ್ಷ್ಮ ಪ್ರದೇಶದಲ್ಲಿ ಪೊಲೀಸ್ ಬಂದೋಬಸ್ತ್ ಕೈಗೊಳ್ಳಲಾಗಿದ್ದು ಇನ್ನೂ ಕೆಲವು ದಿನಗಳ ಕಾಲ ಪೊಲೀಸ್ ಭದ್ರತೆ ಮುಂದುವರಿಯಲಿದೆ. ಈ ಕುರಿತು ವರದಿ ಇಲ್ಲಿದೆ.
ಕಲ್ಲು ತೂರಾಟ ಪ್ರಕರಣ 6 ಪ್ರಕರಣ ದಾಖಲು, 48 ಜನರ ಬಂಧನ. ಸೂಕ್ತ ಸಾಕ್ಷಿ ಆಧಾರದ ಮೇಲೆ ಆರೋಪಿಗಳ ಬಂಧನ. ಪ್ರಕರಣದಲ್ಲಿ ಯಾವುದೇ ಕಾರಣಕ್ಕೂ ಅಮಾಯಕರನ್ನ ಬಂಧಿಸುತ್ತಿಲ್ಲ. ಬುಧವಾರ ಸಂಜೆ ಗಣೇಶ ಮೆರವಣಿಗೆ ವೇಳೆ ಕಲ್ಲು ತೂರಾಟ ಪ್ರಕರಣದಿಂದ ಬೇತೂರು ರಸ್ತೆ, ಅರಳಿಮರ ಸರ್ಕಲ್, ಮಟ್ಟಿಕಲ್, ಆನೆಕೊಂಡದಲ್ಲಿ ಮನೆಗಳ ಮೇಲೆ ಕಲ್ಲು ತೂರಾಟ ನಡೆದಿದ್ದು ಪ್ರಕ್ಷುಬ್ಧ ವಾತಾವರಣ ನಿರ್ಮಾಣವಾಗಿತ್ತು. ಕೂಡಲೇ ಅಲರ್ಟ್ ಆದ ಪೊಲೀಸ್ ಇಲಾಖೆ ಪರಿಸ್ಥಿತಿ ತಿಳಿಗೊಳಿಸಲು ಹರಸಾಹಸ ಪಡಬೇಕಾಯಿತು. ರಾತ್ರಿ ಪೂರ್ತಿ ಅಲರ್ಟ್ ಆಗಿದ್ದ ಪೊಲೀಸರು ಮಟ್ಟಿಕಲ್ನಲ್ಲಿ ಕಲ್ಲು ತೂರಾಟ ನಡೆಸಿದ ಕೆಲವರನ್ನ ವಶಕ್ಕೆ ಪಡೆಯುವ ಮೂಲಕ ಸೆಕ್ಯೂರಿಟಿ ಟೈಟ್ ಮಾಡಿದ್ದರು. ಇದರಿಂದಾಗಿ ಪರಿಸ್ಥಿತಿ ಶಾಂತಗೊಳ್ಳಲು ಅನುಕೂಲವಾಯಿತು. ಇದುವರೆಗೂ 6 ಪ್ರಕರಣಗಳು ದಾಖಲಾಗಿದ್ದು, ಪೊಲೀಸರು ಪ್ರಕರಣಕ್ಕೆ ಸಂಬಂಧಿಸಿದಂತೆ 48 ಜನರನ್ನ ಬಂಧಿಸಿದ್ದಾರೆ. ಸೂಕ್ತ ಸಾಕ್ಷಿ ಆಧಾರದ ಮೇಲೆ ಆರೋಪಿಗಳನ್ನ ಬಂಧಿಸುತ್ತಿದ್ದು, ಪ್ರಕರಣದಲ್ಲಿ ಯಾವುದೇ ಕಾರಣಕ್ಕೂ ಅಮಾಯಕರನ್ನ ಬಂಧಿಸುವ ಕೆಲಸ ಮಾಡುತ್ತಿಲ್ಲ ಎಂದು ಎಸ್ಪಿ ಉಮಾ ಪ್ರಶಾಂತ್ ಸ್ಪಷ್ಟಪಡಿಸಿದ್ದಾರೆ.
ಈಗ ಇದುವರೆಗೆ ನಿನ್ನೆ 48 ಜನಕ್ಕೆ ಅರೆಸ್ಟ್ ಮಾಡಿದ್ದೇವೆ ಈ ಪ್ರಕರಣಗಳಲ್ಲಿ. ಮತ್ತು ಟೋಟಲಿ ನಮಗೆ 6 ಪ್ರಕರಣಗಳು ಮೊನ್ನೆ ನಡೆದಂತಹ ಘಟನೆ ಬಗ್ಗೆ ರಿಜಿಸ್ಟರ್ ಆಗಿದೆ. ಸೊ ತನಿಖೆ ಮುಂದುವರೆದಿದೆ. ಇನ್ನೂ ಯಾರು ಯಾರು ಇದರಲ್ಲಿ ಇನ್ವಾಲ್ವ್ ಇದ್ದಾರೆ ಅದ್ರ ಬಗ್ಗೆ ಕೂಡ ನಾವು ಎಲ್ಲ ವಿಚಾರಣೆಯನ್ನು ಮಾಡ್ತಾ ಇದ್ದೇವೆ. ಎರಡೂ ಕಡೆಯಿಂದ ಹೇಳ್ತಾ ಇದ್ದಾರೆ ಅಮಾಯಕರನ್ನು ಬಂಧನ ಮಾಡಿದ್ದಾರೆ ಅಂತ. ಬಟ್ ನಾವು ನಮ್ಮಲ್ಲಿ ಏನೇನು ಸಾಕ್ಷ್ಯಾಧಾರಗಳು ಅವೈಲೇಬಲ್ ಇದೆ ಅದನ್ನು ಪರಿಶೀಲನೆ ಮಾಡಿ ಕೂಡ ನಾವು ಖಂಡಿತ ಅದರ ಆಧಾರದ ಮೇಲೇ ಮಾಡ್ತಾ ಇದ್ದೇವೆ. ನಮ್ಮ ಟೀಮ್ಸ್ ಏನಿದೆ ಅವ್ರಿಗೆ ಕೂಡ ನಾವು ಸ್ಟ್ರಿಕ್ಟಾಗಿ ನಿನ್ನೆ ಬಂದಂಥ ನಮ್ಮ ADGP ಸಾಹೇಬರು ಕೂಡ ಅದನ್ನೇ ಹೇಳಿದ್ದಾರೆ, IG sir ಕೂಡ ಹೇಳಿದ್ದಾರೆ, ಯಾವುದೇ ಅಮಾಯಕರನ್ನ ಕೂಡ ಇನ್ಕ್ಲೂಡಿಂಗ್ ನಮ್ಮ DG sir ಕೂಡ ಯಾರೂ ಅಮಾಯಕರನ್ನ ಮಾಡಬಾರ್ದು ಅಂತ ಹೇಳಿ. ಸೊ ನಾವು ಯಾರಿಗೆ ಕೂಡ ಅಮಾಯಕರನ್ನ ಮಾಡ್ತಾ ಇಲ್ಲ. ಯಾರು ಇದರಲ್ಲಿ ಸಾಕ್ಷ್ಯಾಧಾರಗಳಿದೆ ಅಲ್ಲಿ ಆ ಘಟನೆಯಲ್ಲಿ ಭಾಗವಹಿಸೋದಕ್ಕೆ ಅದಕ್ಕೆ ಸಂಬಂಧಪಟ್ಟಂತೆ ಅಷ್ಟೇ ನಾವು ಇದ್ರ ಬಗ್ಗೆ ಅರೆಸ್ಟ್ ಮಾಡೋದಾ ಅಥವಾ ಫರ್ದರ್ ಪ್ರೊಸೀಜರ್ಸ್ನ ಮಾಡ್ತಾ ಇದ್ದೇವೆ.
ಕಲ್ಲು ತೂರಾಟಗಳಲ್ಲಿ ಮಕ್ಕಳಿದ್ದು ಅವರಿಗೆ ಮೆಚುರಿಟಿ ಇರೋದಿಲ್ಲ. ಅವರಿಗೆ ಪ್ರಚೋದನೆ ನೀಡಿ ಕಲ್ಲು ತೂರಾಟ ಮಾಡಿಸಲಾಗಿದೆ. ಈ ಬಗ್ಗೆ ವಿಡಿಯೋಗಳಿದ್ದು ಪೊಲೀಸರು ಪರಿಶೀಲನೆ ನಡೆಸುತ್ತಿದ್ದಾರೆ. ಅಷ್ಟೇ ಅಲ್ಲದೆ ಇನ್ನು ಕೆಲ ದಿನಗಳ ಕಾಲ ಪೊಲೀಸ್ ಬಂದೋಬಸ್ತ್ ಮುಂದುವರಿಯಲಿದ್ದು, ಸುಮಾರು 2000 ಪೊಲೀಸರನ್ನು ನಿಯೋಜನೆ ಮಾಡಲಾಗಿದೆ. ಅಷ್ಟೇ ಅಲ್ಲದೆ ಸೂಕ್ಷ್ಮ ಪ್ರದೇಶದಲ್ಲಿ ಕೆಎಸ್ಆರ್ಪಿ, ಡಿಎಆರ್ ತುಕಡಿ ನಿಯೋಜನೆ ಮಾಡಲಾಗಿದೆ. ಇನ್ನು ಸಾಮಾಜಿಕ ಜಾಲತಾಣದಲ್ಲಿ ಪ್ರಚೋದನಕಾರಿ ಹೇಳಿಕೆ ಹಾಕಿದರೆ, ಪೋಸ್ಟ್ ಮಾಡಿದರೆ ಅಂತವರ ವಿರುದ್ಧ ನಿರ್ದಾಕ್ಷಿಣ್ಯ ಕ್ರಮ ಕೈಗೊಳ್ಳುವುದಾಗಿ ಎಸ್ಪಿ ಹೇಳಿದ್ದಾರೆ.
ಮಕ್ಕಳಿರ್ತಾರೆ, ಅವ್ರಿಗೆ ಮೆಚುರಿಟಿ ಇರಲ್ಲ, ಅದನ್ನೇ ಹೇಳ್ತಾ ಇದ್ದರು, ಅವ್ರ ಕಡೆನೂ ಹೇಳ್ತಾ ಇದ್ದರು.
ನಾವು ಎಲ್ಲರಿಗೆ ಕೂಡ ಫಸ್ಟೇ ಹೇಳಿದ್ವಿ, ಇದ್ರ ಬಗ್ಗೆ ಅರಿವು ಕೂಡ ಮಾಡಿಸಿದ್ವಿ, ಯಾವುದೇ ರೀತಿ ಕಾನೂನನ್ನು ತಗೊಳ್ಬಾರ್ದು ಅಂತೇಳಿ. ನೀವು ಕೂಡ ನೋಡಿದ್ದೀರಾ, ಮೊನ್ನೆ ಅರಳಿಮರ ಸರ್ಕಲಿಂದ ಆಲ್ಮೋಸ್ಟ್ ಮುಂದೆ ನಮ್ಮದು ಪ್ರೊಸೆಷನ್ ಬಂದಿತ್ತು. ಹಾರ್ಡ್ಲಿ ಇನ್ನೊಂದು 5 ಮಿನಿಟ್ಸಲ್ಲಿ ಗೊತ್ತಾಯಿತು ಯಾವುದೇ ಕಾರಣಕ್ಕೆ ಅಲ್ಲಿದ್ದಂತಹ ಮಕ್ಕಳು ಸಡನ್ನಾಗಿ ಪ್ರೊವೊಕೇಟ್ ಆಗಿದ್ದಾರೆ, ಆ ಥರ ಮಾಡಿದ್ದಾರೆ. ಅದು ನಮ್ಮ ಗಮನದಲ್ಲಿ ಬಂದಿದೆ. ಹಾಗಾಗಿ ಅದರ ರಿಲೇಟೆಡೇ ನಾವೀಗ ಆ್ಯಕ್ಷನ್ ಮಾಡ್ತಾಯಿದ್ದೀವಿ. ಬಟ್ ಎಲ್ಲರಿಗೆ ಹೇಳೋದೇನಂತ ಹೇಳಿದ್ರೆ, ಯಾರೂ ಕೂಡ ಕಾನೂನನ್ನು ಕೈಗೆ ತಗೊಳ್ಬಾರ್ದು. ಎಸ್ಪೆಷಲಿ ಸಾಮಾಜಿಕ ಮಾಧ್ಯಮಗಳಲ್ಲಿ ಉದ್ರೇಕಕಾರಿಯಾದಂತಹ ಪೋಸ್ಟ್ ಹಾಕೋದಾಗಲಿ ಅಥವಾ ಶೇರ್ ಮಾಡೋದಾಗಲಿ ಅಥವಾ ಅನಗತ್ಯವಾದ ಸುಳ್ಳು ಮಾಹಿತಿಗಳನ್ನು ಹಬ್ಬಿಸುವುದಾಗಲಿ ಮಾಡಬಾರ್ದು. ಮಾಡಿದ್ರೆ ನಿರ್ದಾಕ್ಷಿಣ್ಯವಾಗಿ ಕ್ರಮವನ್ನು ಕೈಗೊಳ್ಳಲಾಗ್ತದೆ. ಏನೇ ಇದ್ದರೆ ಪೊಲೀಸರ ಗಮನಕ್ಕೆ ತಗೊಂಡು ಬನ್ನಿ, ನಾವು ಇದ್ದೇವೆ. ಕಾನೂನನ್ನು ನೀವು ಕೈಗೆತ್ಕೊಂಡ್ರೆ ನಾವು ನಿಮಗೆ ಯಾವ ರೀತಿ ಕಾನೂನು ಅಡಿಯಲ್ಲಿ ಕ್ರಮ ಕೈಗೊಳ್ಳಬೇಕು ಖಂಡಿತ ನಾವು ಕ್ರಮ ಕೈಗೊಳ್ತೇವೆ.
ಒಟ್ಟಿನಲ್ಲಿ Davanagere ಇದೀಗ ಕೂಲ್ ಆಗಿದ್ದು, ಮುನ್ನೆಚ್ಚರಿಕಾ ಕ್ರಮವಾಗಿ ಪೊಲೀಸ್ ಬಂದೋಬಸ್ತ್ ಮುಂದುವರಿಯಲಿದೆ.